ಇಡೀ ರಾಷ್ಟ್ರದಲ್ಲೇ ಸಾಟಿ ಇಲ್ಲ. ಆದರೆ ದುರದೃಷ್ಟವಶಾತ್ ಅವರು ಈ ಬಾರಿ ಲೋಕಸಭಾ
ಮೈಕ್ ಹಾಕಿಲ್ಲ, ತಗೋತಾವ್ರಂತೆ, ಸುಮ್ಮನೆ ತಗೋತಾವ್ರೆ.
ಚುನಾವಣೆಯಲ್ಲಿ ಸೋತರು. ಆದರೂ ಕೂಡ ಇವತ್ತು ಬಹಳ
ಸರಿ.
ಇಡೀ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅವರ ಜೊತೆ.
ಜಮೀನಿಗೆ ಹಾಕಿದ್ದೀನಿ. ಹೌದಾ, ಸರಿ, ಒರಿಜಿನಲ್ ಕಳಿಸ್ತೀನಿ.
أعوذ بالله من الشيطان الرجيم. بسم الله الرحمن الرحيم. يا أيها الذين يصلون من نوره كما صلوا عليه وعلى آله أصحابه صلوا عليه وسلم تسليما. اللهم صل على سيدنا محمد، اللهم صل على سيدنا محمد وعلى آل سيدنا محمد وعلى سيدنا محمد صلى الله عليه وسلم. قل هو الله أحد الله الصمد لم يلد.
ಸುರೇಶ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ತೆಂಗಿನ ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ಹಾಗೂ ವೃದ್ಧಾಪ್ಯರಿಗೆ ಇದನ್ನು ನೀಡಲಾಗುತ್ತಿದೆ.
ಸನ್ಮಾನ್ಯ ಡಿ.ಕೆ ಸುರೇಶ್ ಅವರ ಬಗ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸಿರುವ ಕಾರ್ಯಕ್ರಮ.
ಸನ್ಮಾನ್ಯ ಡಿ.ಕೆ ಸುರೇಶ್ ಅವರ ಜನ್ಮದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದ ಸುರೇಶ್ ಅವರು ಸುಮಾರು 10-11 ವರ್ಷಗಳ ಕಾಲ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅವಿರತವಾಗಿ ಎಲ್ಲ ಜಾತಿಯ ಎಲ್ಲ ವರ್ಗದ ಪರವಾಗಿ ಕೆಲಸ.
ಸುರೇಶ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ತೆಂಗಿನ ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ಹಾಗೂ ವೃದ್ಧಾಪ್ಯರಿಗೆ ಇದನ್ನು ನೀಡಲಾಗುತ್ತಿದೆ.
ಸನ್ಮಾನ್ಯ ಡಿ.ಕೆ ಸುರೇಶ್ ಅವರ ಬಗ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸಿರುವ ಕಾರ್ಯಕ್ರಮ.
ಸನ್ಮಾನ್ಯ ಡಿ.ಕೆ ಸುರೇಶ್ ಅವರ ಜನ್ಮದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದ ಸುರೇಶ್ ಅವರು ಸುಮಾರು 10-11 ವರ್ಷಗಳ ಕಾಲ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅವಿರತವಾಗಿ ಎಲ್ಲ ಜಾತಿಯ ಎಲ್ಲ ವರ್ಗದ ಪರವಾಗಿ ಕೆಲಸ ಅವರಿಗೆ ಆಯಸ್ಸನ್ನು ಕೊಡ್ಲಿ ಅಂತ, ಯಶಸ್ಸನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹಾಗೆ ಡಿ.ಕೆ ಸುರೇಶ್ ಅವರ ಬಗ್ಗೆ ಎಮಿನ ಮಾಜಿ
ಅವ್ರಿಗೆ ಒಂದು ಬಾರಿ ದುರದೃಷ್ಟವಶಾತ್ ಇವತ್ತು ನಮ್ಮ ಲೋಕಸಭಾ ಸದಸ್ಯರಾಗಿ ಅವರು ಮಾಡಿರ್ತಕ್ಕಂಥ ಕಾರ್ಯಗಳು, ಅವರು ಇಡೀ ಕ್ಷೇತ್ರದುದ್ದಕ್ಕೂ
ಇಡೀ ಲೋಕಸಭಾ ವ್ಯಾಪ್ತಿಯಲ್ಲಿ ಒಂದು ದಿನ ಕೂಡ ಅವರು ವಿಶ್ರಾಂತಿ ತಗೊಳ್ಳಿಲ್ಲ. ಹಲವಾರು ವಿಭಾಗಗಳಲ್ಲಿ ಅವರು ಸಮಗ್ರವಾಗಿ ಅಭಿವೃದ್ಧಿಯನ್ನು ಜಿಲ್ಲಾ ಪಂಚಾಯಿತಿ ಸದಸ್ಯರು, ನಗರಸಭಾ ಸದಸ್ಯರು, ಒಬ್ಬ ಶಾಸಕರು ಏನ್ ಕೆಲಸ ಮಾಡಬಹುದು ಅಂತೇಳಿ ಆ
ಒಂದು ಹಾಡಾಕಿ ದೇವ್ರದ್ದು ಯಾವ್ದಾದ್ರು ಬರ್ತಡೇದು.
ಲೋಕಸಭಾ ಸದಸ್ಯರ ಸುರೇಶ್ ಅವರ ಹುಟ್ಟುಹಬ್ಬಕ್ಕೆ ಇಡೀ ನಮ್ಮ ಕಾಂಗ್ರೆಸ್ ಅವರ ಕುಟುಂಬ ಇಲ್ಲಿ ಸೇರಿದೆ. ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ, ಕಾರ್ಯಕರ್ತರ ಪರವಾಗಿ, ಪಕ್ಷದ ಪರವಾಗಿ.
ಡಿ.ಕೆ ಸುರೇಶ್ ಅವ್ರಿಗೆ, ಡಿ.ಕೆ ಸುರೇಶ್ ಅವ್ರಿಗೆ, ಡಿ.ಕೆ ಸುರೇಶ್ ಅವ್ರಿಗೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಸಂತೋಷ.
ಹಲೋ ಹಲೋ, ದಯವಿಟ್ಟು ದಯವಿಟ್ಟು ಎಲ್ಲರೂ ಸಾಲಾಗಿ ಬರಬೇಕು. ಪ್ರತಿಯೊಬ್ಬರಿಗೂ ಡಿ.ಕೆ ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತೆಂಗಿನ ಸಸಿಗಳನ್ನು ರೈತರಿಗೆ ತೆಂಗಿನ ಸಸಿಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಾಲಾಗಿ ಬರಬೇಕು, ಒಂದ ಮಾಡ್ಕೋಬೇಡಿ. ಎಲ್ರಿಗೂ ಕೂಡ ಸಿಗುತ್ತೆ. ಇಲ್ಲಿ ಬಂದಿರೋರ್ಗೆ ಎಲ್ಲರಿಗೂ ತೆಂಗಿನ ಸಸಿ ಸಿಗುತ್ತೆ.
ದಯವಿಟ್ಟು ಎಲ್ಲ
ಸಸಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ನಂತರ ಜಿಲ್ಲಾ ಆಸ್ಪತ್ರೆಯಲ್ಲಿ
ನಿಕಟಪೂರ್ವ ಸಂಸದರಾದಂಥ ಸನ್ಮಾನ್ಯ ಡಿ.ಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಪಕ್ಷದ ಮುಖಂಡರುಗಳು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಡಿ.ಕೆ ಸುರೇಶ್ ಅವರು ಒಬ್ಬ ಕ್ರಿಯಾಶೀಲ ಸಂಸದರಾಗಿ ಜೊತೆಗೆ ಎಲ್ಲ ಜಾತಿಯ ಎಲ್ಲ ವರ್ಗದ ಪರವಾಗಿ ಕೆಲಸ ಮಾಡಬೇಕು, ಸಂಸದರಾಗಿ ಕೆಲಸ ಹೇಗೆ ಮಾಡ್ಬೋದು ಅಂತೇಳಿ ಈ ರಾಜ್ಯಕ್ಕೆ ಒಂದು ಮಾದರಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಅದರಿಂದ ಅವರ ಸೇವೆ ಈ ನಮ್ಮ ಕ್ಷೇತ್ರಕ್ಕೆ ಅಲ್ಲದೇ ಕೂಡ ಈ ರಾಜ್ಯಕ್ಕೂ ಕೂಡ ಅನಿವಾರ್ಯ ಇದೆ. ಮುಂದಿನ ದಿನಗಳಲ್ಲಿ ಆ ಭಗವಂತ ಈ ರಾಜ್ಯದಲ್ಲಿ ಎಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡುವಂಥ ಶಕ್ತಿಯನ್ನು, ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ ಇದ್ದೀನಿ.
ಅವರ ಡಿ.ಕೆ ಸುರೇಶ್ ಅವರ ಅಭಿಮಾನಿಗಳು ದಯಮಾಡಿ ಬಂದು ಇಲ್ಲಿ ಪಕ್ಷದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ದರ್ಗಾದಲ್ಲಿ ಬಂದು ಪ್ರಾರ್ಥನೆಗಳನ್ನು ಸಲ್ಲಿಸಿ, ಈ ಒಂದು ಕೇಕ್ ಕತ್ತರಿಸೋದ್ರ ಮುಖಾಂತರ, ತೆಂಗಿನ ಸಸಿಗಳನ್ನು ರೈತರಿಗೆ ಕೊಡೋದ್ರ ಮುಖಾಂತರ, ಹಿರಿಯ ನಾಗರಿಕರಿಗೆ ಬೆಡ್ಶೀಟ್ ಕೊಡೋದ್ರ ಮುಖಾಂತರ, ಜಿಲ್ಲಾಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ಕೊಡೋದ್ರ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ಡಿ.ಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗೆಯೇ ಈ ನಮ್ಮ ರಾಮನಗರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಡಿ.ಕೆ ಸುರೇಶ್ ರವರು ಕಷ್ಟದಲ್ಲಿದ್ದರೂ ಕೂಡ ಅವ್ರ ಜೊತೆಲಿರ್ತೀವಿ, ಸುಖದಲ್ಲಿದ್ದರೂ ಕೂಡ ಅವ್ರ ಜೊತೆ ಇರ್ತೀವಿ, ಅವ್ರ ಕಷ್ಟನೂ ಕೂಡ ಹಂಚ್ಕೋತೀವಿ, ಅವ್ರ ಸುಖನೂ ಕೂಡ ಹಂಚ್ಕೋತೀವಿ. ನಾವು ಯಾವಾಗಲೂ ಅವ್ರ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ನೀನು ನಡೀರಿ ಹಿಂದಕ್ಕೆ ರವಿನವರೇ. ಆನಂದ, ಇನ್ ಸ್ವಲ್ಪ ಹಿಂದಕ್ಕೆ ತಗೊಳಪ್ಪ, ಹಿಂದಕ್ಕೆ. ಏ ಒಂದೇ ನಿಮಿಷ, ಒಂದೇ ಒಂದು ಫೋಟೋ ತಗೊಳಪ್ಪ ಸಾಕು. ಫೋಟೋ ಎಲ್ಲ
ಇದೊಂದೇ ಸಾಕು ನಡೆಯಪ್ಪ, ಉಳಿದೆಲ್ಲ ಕೊಡಿ.
ಕೌನ್ಸಿಲರ್ಗಳೆಲ್ಲ ಬರಪ್ಪ.
ಚೇತರಣ್ಣ ಹಂಗೆ ಇದು ಇಟ್ಕೊಳ್ಳಿ, ಬೆಡ್ಶೀಟ್ ಇಟ್ಕೊಳ್ಳಿ. ಚೇತನ ಒಂದ್ ಸೈಡ್ ಬಂದ್ಬಿಡಿ ಎಲ್ಲರೂ.
ಒಂದೇ ನಿಮಿಷ, ಒಂದೇ ಒಂದು ಫೋಟೋ ತಗೊಳಪ್ಪ ಸಾಕು.
ಇದೊಂದೇ ಸಾಕು ನಡಿಯಪ್ಪ, ಉಳ್ದು ಎಲ್ಲ ಕೊಡಿ.
ಚೇತ್ರಣ್ಣ ಹಂಗೆ ಇದು ಇಟ್ಕೊಳ್ಳಿ, ಬೆಡ್ಶೀಟ್ ಇಟ್ಕೊಳ್ಳಿ ಚೇತನ. ಎಲ್ಲರದ್ದು ಆಯ್ತಪ್ಪ, ಆಯ್ತು.
ಎಲ್ರಿಗೂ ಕೊಡಪ್ಪ.
ಲೇಡೀಸ್ಗೆ ಕೊಡಿ.
ಆನಂದ್ ಕುಮಾರ್.
ಡಿ.ಕೆ. ಸುರೇಶ್ ಸಾಹೇಬ್ರಿಗೆ, ಡಿ.ಕೆ. ಸುರೇಶ್ ಸಾಹೇಬ್ರಿಗೆ, ಡಿ.ಕೆ. ಶಿವಕುಮಾರ್ ಕಿ, ಡಿ.ಕೆ. ಸುರೇಶ್ ಕಿ, ಇಕ್ಬಾಲ್ ಹುಸೇನ್ ಕಿ.